ಸಕ್ಕರೆಬೈಲಿನಲ್ಲಿ ಆನೆ ದಿನಾಚರಣೆಯ ಅಂಗವಾಗಿ ಆನೆಗೊಂದು ಹೆಸರಿಡಲಾಗಿದೆ. ಮೂಡಿಗೆರೆಯ ಅಲ್ದೂರ್ ರೇಂಜ್ನಲ್ಲಿ ಸೆರೆ ಸಿಕ್ಕ ಕಾಡಾನೆಯನ್ನು ಪಳಗಿಸಿ ಬಿಡಾರದಲ್ಲಿ ಶಾಸ್ತ್ರೋಕ್ತವಾಗಿ ಅಶ್ವತ್ಥಾಮ ಎಂದು ಹೆಸರಿಡಲಾಗಿದೆ. ಅರ್ಜುನ, ಸಾಗರ, ಕೃಷ್ಣ, ಬಹದ್ದೂರ್, ಅಭಿಮನ್ಯು 5 ಆನೆಗಳನ್ನು ಸಾಲಾಗಿ ನಿಲ್ಲಿಸಿ ಮೂಡಿಗೆರೆಯಿಂದ ಬಂದ ಕಾಡಾನೆಗೆ ಅಶ್ವತ್ಥಾಮ ಎಂದು ನಾಮಕರಣ ಮಾಡಲಾಯಿತು. 7 ಆನೆಗಳಿಗೆ ಬಣ್ಣ ಬಳಿದು ದಸರಾ ಆನೆಗಳಂತೆ ಕಂಗೊಳಿಸುವಂತೆ ಮಾಡಲಾಗಿತ್ತು. ಪುರೋಹಿತ ಮಧು ಭಟ್ಟರ ಮಂತ್ರಘೋಷದ ನಡುವೆ ಅರಣ್ಯ ವನ್ಯಜೀವಿ ಇಲಾಖೆ ಡಿಎಫ್ಒ ಪ್ರಸನ್ನಕೃಷ್ಣ ಭಟ್ ಪಟಗಾರ್ ಅವರ ಆನೆಯ ಕಿವಿಯಲ್ಲಿ 3 ಬಾರಿ ಹೇಳಿ ನಾಮಕರಣ ಮಾಡಲಾಯಿತು.
ಸ್ವಲ್ಪ ಜೋರಾಗಿ ಹೇಳಿ.
ಜೋರಾಗಿ ಹೇಳಿ.
ನವೆಂಬರ್ 16, 2023ರಂದು ಚಿಕ್ಕಮಗಳೂರು ವ್ಯಾಪ್ತಿಯ ಮೂಡಿಗೆರೆ ಆಲ್ದೂರ್ ವಲಯ ವ್ಯಾಪ್ತಿಯಲ್ಲಿ ಒಂದು ಕಾಡಾನೆಯನ್ನು ಸೆರೆ ಹಿಡಿದಿದ್ರು. ಅದನ್ನು ಇವತ್ತಿನ ದಿವಸ ನಾವು ನಮ್ಮ ಸಕ್ಕರೆಬೈಲು ಕ್ಯಾಂಪಲ್ಲಿ ಕ್ರಾಲಲ್ಲಿ ಹಾಕಿ ಅದಕ್ಕೆ ಟ್ರೈನ್ ಮಾಡಿ ಇವತ್ತಿನ ದಿವಸ ಅದು ಕ್ಯಾಂಪ್ ಬರ್ತಾ ಇದೆ. ಅದಕ್ಕೆ ಒಂದು ನಾಮಕರಣ ಮಾಡುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಸೊ ಅದರ ಅಂಗವಾಗಿ ಇದಕ್ಕೆ ಇವತ್ತು ಅಶ್ವತ್ಥಾಮ ಅನ್ನೋ ಒಂದು ಹೆಸರನ್ನು ನಾಮಕರಣ ಮಾಡಿದ್ದೀವಿ. ಸೊ ಈ ಒಂದು ವಿಶ್ವ ಆನೆ ದಿನಾಚರಣೆ ನಾವು ಆಚರಣೆ ಮಾಡುವಂಥ ಮುಖ್ಯ ಉದ್ದೇಶ ಏನು ಅಂದರೆ, ಆನೆಗಳು ನಮ್ಮ ಪರಿಸರ ಅಥವಾ ಅರಣ್ಯದ ಒಂದು ಪ್ರಮುಖ ಅವಿಭಾಜ್ಯ ಅಂಗ. ಆನೆಗಳು ಇದ್ದರೆ ಆ ಒಂದು ಅರಣ್ಯ ಅಥವಾ ಪರಿಸರ ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಜೀವಿ ಅದಕ್ಕೆ ಟ್ರೈನ್ ಮಾಡಿ ಇವತ್ತಿನ ದಿವಸ.